ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಪೂರೈಸಿದ ರಸಗೊಬ್ಬರವನ್ನು ಅನ್ಯ ಜಿಲ್ಲೆಯ ರೈತರಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಅಭಾವ ಸೃಷ್ಟಿಸದೆ ಮೊದಲಾದ್ಯತೆಯಾಗಿ ನಮ್ಮ ಜಿಲ್ಲೆಯ ರೈತರಿಗೆ ಮಾರಾಟ ಮಾಡಬೇಕು ಎಂದು ಜಿಲ್ಲಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಅವರು ಹೇಳಿದರು. kushtagi ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಶನಿವಾರ ದಿಢೀರ್ ಭೇಟಿ ನೀಡಿ ಅಲ್ಲಿನ ಶರಣಬಸವೇಶ್ವರ ಟ್ರೇಡರ್ಸ್ಗೆ ಮತ್ತು ಬಸವೇಶ್ವರ ವೃತ್ತದ ಬಳಿಯ ಲಕ್ಷ್ಮೀ ಆಗ್ರೋ ಕೇಂದ್ರವನ್ನು ಪರಿಶೀಲಿಸಿ ವರ್ತಕರಿಗೆ ಸೂಚಿಸಿದರು. ತುಂಗಭದ್ರಾ ಜಲಾಶಯದಿಂದ ತಿಂಗಳು ಮೊದಲೇ ನೀರು ಬಿಟ್ಟಿರುವುದರಿಂದ ಜೊತೆಗೆ ಸಕಾಲಿಕ ಮಳೆಯಾಗಿರುವುದರಿಂದ ಸಹಜವಾಗಿ ರಸಗೊಬ್ಬರ ಜಿಲ್ಲೆಯಾದ್ಯಂತ ಬೇಡಿಕೆ ಹೆಚ್ಚಾಗಿದೆ. ಆಯಾ ಜಿಲ್ಲೆಗಳಿಗೆ ರಸಗೊಬ್ಬರ ಹಂಚಿಕೆಯಾಗಿದ್ದರೂ ಬೇರೆ ಜಿಲ್ಲೆಯ ರೈತರು ನಮ್ಮ ಜಿಲ್ಲೆಗೆ ಬಂದು ರಸಗೊಬ್ಬರ ಖರೀದಿಗೆ ನಿಲ್ಲುತ್ತಾರೆ. ಹೆಚ್ಚಿನ ಲಾಭಕ್ಕಾಗಿ ರಸಗೊಬ್ಬರ ದಾಸ್ತಾನು ಇಟ್ಟುಕೊಂಡು ಅವರಿಗೆ ಮಾರಾಟ ಮಾಡಿದರೆ ಇಲ್ಲಿನ ರೈತರಿಗೆ ರಸಗೊಬ್ಬರ ಕೊರತೆಯಾಗಲಿದೆ. ಪ್ರತಿ ಆಧಾರ್ ಕಾರ್ಡ್ಗೆ ಎಷ್ಟು ವಿತರಿಸಬೇಕು ಎಂಬುದರ ಕುರಿತು ಚರ್ಚೆಯ ಹಂತದಲ್ಲಿದೆ. ನಮ್ಮ ಜಿಲ್ಲೆಯವರು ಎನ್ನುವುದು ಖಚಿತಪಡಿಸಿಕೊಳ್ಳಲು ಆಧಾರ್ ಕಾರ್ಡ್ ಪರಿಶೀಲಿಸಿ ರಸಗೊಬ್ಬರ ವಿತರಿಸಬೇಕು ಎಂದು ತಾಕೀತು ಮಾಡಿದರು. ಜೊತೆಗೆ ಯೂರಿಯಾ ರಸಗೊಬ್ಬರ ಬದಲಿಗೆ ನ್ಯಾನೋ ಯೂರಿಯಾ ಇಲ್ಲವೇ ಸಂಯೋಜಿತ ರಸಗೊಬ್ಬರ ಬಳಸುವಂತೆ ರೈತರಿಗೆ ಪ್ರೇರೇಪಿಸಲು ಸಲಹೆ ನೀಡಿದರು. ಈ ವೇಳೆ ಜಂಟಿ ಕೃಷಿ ನಿರ್ದೇಶಕ ರುದ್ರೇಶಪ್ಪ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ನಾಗರಾಜ್ ಕಾತ್ರಿಕಿ, ಕೃಷಿ ಅಧಿಕಾರಿ ಪ್ರಮೋದ್ ಹಾದಿಮನಿ, ಎಪಿಎಂಸಿ ಗಂಜ್ ವರ್ತಕರ ಸಂಘದ ಅಧ್ಯಕ್ಷ ಮಹಂತಯ್ಯ ಅರಳೇಲಿಮಠ, ರಸಗೊಬ್ಬರ ಮಾರಾಟಗಾರರ ಸಂಘದ ಅಧ್ಯಕ್ಷ ಬಸಟಪ್ಪ ಕುಂಬ್ಳಾವತಿ ಇತರರು ಇದ್ದರು. ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಅವರು, kushtagi ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದು ಯೂರಿಯಾ ರಸಗೊಬ್ಬರ ಬೇಡಿಕೆ ವ್ಯಕ್ತವಾಗಿದೆ. ರೈತರು ಸರದಿಯಲ್ಲಿ ನಿಂತು ಖರೀದಿಸುತ್ತಿರುವ ಮಾಹಿತಿ ಹಿನ್ನೆಲೆಯಲ್ಲಿ ಇಲ್ಲಿಗೆ ಭೇಟಿ ನೀಡಿ ವಾಸ್ತವ ಪರಿಸ್ಥಿತಿ ಅವಲೋಕಿಸಿದ್ದೇವೆ. ಜಿಲ್ಲಾ ಮಟ್ಟದಲ್ಲಿ ರಸಗೊಬ್ಬರ ವಹಿವಾಟಿನ ಮಾಹಿತಿ ಇದ್ದು ತಾಲೂಕಾ ಹಂತದಲ್ಲಿ ಯಾವ ಸ್ಥಿತಿ ಇದೆ ಎಂದು ಪರಿಶೀಲಿಸಿದ್ದೇವೆ. ಮುಂದಿನ ಸೋಮವಾರದ ವೇಳೆ ಆಗಿರುವ ರಸಗೊಬ್ಬರ ಕೊರತೆ ಸರಿಪಡಿಸಲಿದ್ದೇವೆ ಎಂದರು.